ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. Harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ದೇಹಗಳ ಕೊಡುವವ ಅವರವರ ಅಹರವನು ಕೊಡದಿಹನೆ, ಸುಮನಸ ಮಹಿತ ಮಂಗಲಚರಿತ ಸದ್ಗುಣಭರಿತ ನನವರತ ಐಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವ ಮೃತವ ದ್ರುಹಿಣ ಮೊದಲಾದವರಿಗುಣಿಸಿದ ಮುರಿದನಹಿತರನು. Harikathamrutasara ದ ಹದಿನಾಲ್ಕನೆಯ ಸಂಧಿ ಪಿತೃಗಣ ಸಂಧಿಯಲ್ಲಿ ಹತ್ತನೆಯ ಪದ್ಯದ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ದೇಹ ಕೊಟ್ಟು ಸೃಷ್ಟಿ ಮಾಡಿದ ಭಗವಂತ ಆಯಾ ಅವರಿಗೆ ಉಚಿತವಾಗಿರತಕ್ಕಂತಹ ಆಹಾರವನ್ನು ಕೂಡ ಕೊಟ್ಟು ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನುವ ಚಿಂತನೆ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಹೇಳಿದ ಚಿಂತನೆಯನ್ನು ನಮಗೆ ದಾಸರಾಯರು ಇಲ್ಲಿ ಸಂಗ್ರಹಿಸಿ ಕೊಟ್ಟಿದ್ದಾರೆ. ಅಲ್ಲಿ ಇನ್ನೊಂದು ಪ್ರಶ್ನೆ ಹಾಕೊಡ್ತಾರೆ. ಅನಂತ ಅನಂತ ಚೇತನರು, ಭಗವಂತ ಆಹಾರ ಸೃಷ್ಟಿ ಮಾಡಿದ, ಅವರವರಿಗೆ ಉಚಿತವಾದ ಆಹಾರವನ್ನು ಸೃಷ್ಟಿ ಮಾಡಿದ. ಚೇತನರಷ್ಟು ಅನಂತ ಚೇತನರು, ಒಬ್ಬರಲ್ಲ ಇಬ್ಬರಲ್ಲ, ಅನಂತ ಚೇತನರು. ಹೀಗೆ ಭಗವಂತ ಆಹಾರವನ್ನು ಸೃಷ್ಟಿ ಮಾಡಿ ನಮಗೆ ದೇಹ ಕೊಟ್ಟು ಕೊಟ್ಟು ಕಳಿಸಿದ. ಆ ಆಹಾರವನ್ನು ನಾವು ತಿಂತಾ ಹೊರಟ್ರೆ ಅದು ಎಷ್ಟು ದಿನ ಆದೀತು, ಖಾಲಿ ಆಗಲ್ವಾ ಅಂತ ಪ್ರಶ್ನೆ ಹಾಕೋತಾರೆ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ. ಭಗವಂತ ಸೃಷ್ಟಿ ಮಾಡಿದ ಆಹಾರ ಕಸ್ಮಾತ್ ತಾನೇ ನಕ್ಷಿಯಂತೆ ಅಂತ ತಾವೇ ಪ್ರಶ್ನೆ ಹಾಕೋತಾರೆ ಉಪನಿಷತ್ಕಾರರು. ಆ ಅನ್ನ ಖಾಲಿ ಆಗಲ್ವಾ? ನಾವು ದಿನಾ ಊಟ ಮಾಡ್ತೇವೆ, ಬರೀ ದಿನ ಮಾತ್ರ ಅಲ್ಲ, ಮೂರು ಹೊತ್ತು ಊಟ ಮಾಡ್ತೇವೆ. ಪಶು ಪಕ್ಷಿಗಳಂತೂ ನಿರಂತರ ಬಾಯಿ ಆಡಿಸ್ತಾ ಇರ್ತವೆ. ಹೀಗೆ ಬಾಯಿ ಆಡಿಸ್ತಾ ಇದ್ದರೆ, ತಿಂತಾ ಇದ್ದರೆ ಸೃಷ್ಟಿ ಮಾಡಿದ ಅನ್ನ ಎಷ್ಟು ಈಡಾದೀತು, ಖಾಲಿ ಆಗಲ್ವೇ? ಕಸ್ಮಾತ್ ನಕ್ಷಿ ಅಂತ ಯಾಕೆ ಅದು ಖಾಲಿ ಆಗುತ್ತಾ ಇಲ್ಲ? ಅನಂತ ಚೇತನರು ಅನಾದಿ ಕಾಲದಿಂದ ಊಟ ಮಾಡ್ತಾ ಇದ್ದಾರೆ, ಅನ್ನ ಹಾಗೆ ಸಿಗ್ತಾನೇ ಇದೆ. ಎಷ್ಟು ಚೇತನರು ಬಂದರೂ ಅವ್ರಿಗೆ ಭಗವಂತ ಏನು ಸೃಷ್ಟಿ ಹೇಗೆ ಸೃಷ್ಟಿ ಮಾಡಿದ್ದಾನೆ ಇದನ್ನು ಅಂತ ಒಂದು ಪ್ರಶ್ನೆ ಹಾಕ್ಕೊಂಡು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಅದಕ್ಕೆ ಉತ್ತರ ಕೊಡ್ತಾರೆ. ಯೋ ವೈ ತಮಕ್ಷಿತಿಂ ವೇದ ಪುರುಷೋ ವಾ ಅಕ್ಷಿತಿ ಸಿಹೀರಮನ್ನಂ ಧಿಯಾ ಧಿಯಾ ಜನಯತೆ ಕರ್ಮಭಿಹಿ ಅಂತ ಉತ್ತರ ಕೊಟ್ಟು, ಯದೇತತ್ನ ಕುರ್ಯಾತ್ ಕ್ಷಿಯೇತಃ ಸೋನ್ನಮತ್ತಿ ಪ್ರತೀಕೇನ ಅಂತ ಉತ್ತರ ಕೊಡ್ತಾರೆ. ಅನ್ನ ಭಗವಂತ ಒಮ್ಮೆ ಸೃಷ್ಟಿ ಮಾಡಿದ್ದಲ್ಲ. ಭಗವಂತ ಅನ್ನವನ್ನು ಹೇಗೆ ನಾವು ದಿನ ದಿನ ಊಟ ಮಾಡ್ತೇವೋ ಹಾಗೆ ಹೊಸ ಹೊಸ ಅನ್ನವನ್ನು ತಾನು ಸೃಷ್ಟಿ ಮಾಡುತ್ತಲೇ ಇದ್ದಾನೆ. ಭಗವಂತನ ಸೃಷ್ಟಿಯಲ್ಲಿ ಒಮ್ಮೆ ಅಲ್ಲ, ಅನ್ನ ಸೃಷ್ಟಿ ಒಮ್ಮೆ ಆದದ್ದಲ್ಲ. ಹೇಗೆ ಅನ್ನವೂ ಕೂಡ ಪ್ರತಿ ಮತ್ತೆ ಮತ್ತೆ ಹೊಸದು ಹೊಸದಾಗಿ ಅನ್ನ ಸೃಷ್ಟಿ ಮಾಡುತ್ತಾ ಇದ್ದಾನೆ. ಭಗವಂತ ಅಕ್ಷಿತಿ ಅಂತ ನೆನೆಸಿಕೊತಾನೆ. ಭಗವಂತನಿಗೆ ಒಂದು ಹೆಸರು ಹೇಳ್ತಾರೆ ಉಪನಿಷತ್ತು, ಅಕ್ಷಿತಿ ಅಂತ. ಅಕ್ಷಿತಿ ಅಂದರೆ ಅಕ್ಷಯ, ನಾಶರಹಿತ. ಅವನಿಗೆ ನಾಶವಿಲ್ಲ. ಆದ್ದರಿಂದಾಗಿ ನಿತ್ಯನಾದ ಭಗವಂತ ತನ್ನ ಸೃಷ್ಟಿಯನ್ನು ಮುಂದುವರಿಸಲೇ ಇರ್ತಾನೆ. ಚೇತನರನ್ನು ಸೃಷ್ಟಿ ಮಾಡುತ್ತಾ ಇದ್ದಾನೆ, ಅವರಿಗೆ ತಿನ್ನಲಿಕ್ಕೆ ಯೋಗ್ಯವಾದ ಆಹಾರವನ್ನು ನಿತ್ಯದಲ್ಲಿ ಸೃಷ್ಟಿ ಮಾಡುತ್ತಾ ಇದ್ದಾನೆ. ಹೀಗೆ ಯೋ ವೈ ತಮಕ್ಷಿತಿಂ ವೇದ, ಹೀಗೆ ಭಗವಂತ ಅಕ್ಷಯ ಅಂತ ನಾವು ಭಾವಿಸಿ ಅಕ್ಷಯನಾದ ಭಗವಂತ, ಅಕ್ಷರನಾದ ಭಗವಂತ ಇಂತಹ ಚೇತನರಿಗೆ ನಾಶರಹಿತವಾದ ಅನ್ನವನ್ನು ನಿತ್ಯದಲ್ಲಿ ಸೃಷ್ಟಿ ಮಾಡುತ್ತಾ ಇದ್ದಾನೆ. ಸೃಷ್ಟಿಯ ಜೊತೆಯಲ್ಲಿ ಅನ್ನ ಸೃಷ್ಟಿಯೂ ನಡೀತಾ ಇದೆ. ಚೇತನರ ಸೃಷ್ಟಿಯ ಜೊತೆಯಲ್ಲಿ ಅವರ ಅನ್ನದ ಸೃಷ್ಟಿಯು ನಿರಂತರವಾಗಿ ಪ್ರವಾಹ ರೂಪವಾಗಿ ನಡೀತಾ ಇದೆ ಅಂತೆ. ಹೀಗೆ ಪುರುಷನಾಮಕನಾದ ಭಗವಂತ ಅಕ್ಷಿತಿಯಾಗಿದ್ದಾನೆ ಅಂತ ನಾವು ತಿಳಿದು ಚೇತನರ ಸೃಷ್ಟಿಯ ಜೊತೆಯಲ್ಲಿ ಅವರ ಆಹಾರವನ್ನು ಕೂಡ ಅವರ ಹಿಂದೆ ಸೃಷ್ಟಿ ಮಾಡುತ್ತಾ ಇದ್ದಾನೆ ಅಂತ ಯಾರು ಉಪಾಸನೆ ಮಾಡುತ್ತಾರೋ ಭಗವಂತ ಸಹೀರಮನ್ನಂ ಅವರಿಗೆ ಉಚಿತವಾಗಿರತಕ್ಕಂತಹ ಅನ್ನವನ್ನು ಧಿಯಾ ಧಿಯಾ ಜನಯತೆ, ತನ್ನ ಇಚ್ಛೆಯಿಂದ ಇಚ್ಛೆಯಿಂದ ಕರ್ಮಭಿಹಿ ಅವರವರ ಚೇತನರ ಕರ್ಮಕ್ಕೆ ಅನುಗುಣವಾಗಿರತಕ್ಕಂತಹ ಅನ್ನ ಸೃಷ್ಟಿಯನ್ನು ಕೂಡ ಆ ಚೇತನರ ಸೃಷ್ಟಿ ಜೊತೆಯಲ್ಲಿ ಮತ್ತೆ ತಾನು ಮಾಡ್ತಾ ಇದ್ದಾನೆ. ಹೀಗೆ ಸೃಷ್ಟಿಯ ಚೇತನರ ಸೃಷ್ಟಿಯ ಕಾರ್ಯದ ಜೊತೆ ಅವರ ಅನ್ನ ಸೃಷ್ಟಿ ಕಾರ್ಯವು ಕೂಡ ನಿರಂತರವಾಗಿ ನಡೀತಾ ಇರ್ತದೆ ಜಗತ್ತಿನಲ್ಲಿ. ಆದ್ದರಿಂದಾಗಿ ಅದು ಖಾಲಿಯಾಯಿತು ಅಂತಿಲ್ಲ. ಭಗವಂತ ಅಕ್ಷಯ, ಅವನ ಕಾರ್ಯವೂ ಅಕ್ಷಯ, ಅವನು ಅಕ್ಷರ. ಅಂತಹ ನಾಶರಹಿತವಾದ ಅನ್ನವನ್ನು ಅವನು ಹಾಗೆ ಸೃಷ್ಟಿ ಮಾಡುತ್ತಾ ಇರ್ತಾನೆ ಅಂತ ಯಾರು ಇದನ್ನು ತಿಳಿದು ಹೀಗೆ ಅನಂತ ಚೇತನರಿಗೆ ಅವರವರ ಸೃಷ್ಟಿಯ ಜೊತೆಯಲ್ಲಿ ಅವರ ಅನ್ನವನ್ನು ಸೃಷ್ಟಿ ಮಾಡಿ ಕಳಿಸ್ತಾನೆ ಅಂತ ತಿಳಿತಾರೋ, ಸಹಿ ಯದೈತನ್ನ ಕುರ್ಯಾತ್ ಕ್ಷಿಯೇತಃ ಸೊನ್ನಮತ್ತಿ ಪ್ರತೀಕೇನ, ಹೀಗೆ ಯಾರು ತಿಳಿತಾರೋ ಅವರು ಮುಖದಿಂದ ಸುಗ್ರಾಸ ಭೋಜನವನ್ನು ನಿತ್ಯದಲ್ಲಿ ಮಾಡತಕ್ಕಂಥವರಾಗ್ತಾರೆ. ಅವರಿಗೆ ಎಂದಿಗೂ ಅನ್ನ ಕೊರತೆ ಬರದಂತೆ ಭಗವಂತ ರಕ್ಷಣೆ ಮಾಡತಕ್ಕಂಥವನಾಗ್ತಾನೆ. ಯಾರು ಇದನ್ನು ಚಿಂತನೆ ಮಾಡೋದಿಲ್ಲೋ ಅನ್ನವನ್ನು ಪಡೆಯದೇ ಹೋಗ್ತಾರವರು ಅನ್ನುವಂತೆ ಎಚ್ಚರಿಕೆಯನ್ನು ಕೊಡ್ತಾ ಕೂಡ ಕೊಡ್ತಾರೆ. ಇದನ್ನು ಚಿಂತನೆ ಮಾಡಬೇಕು ಅನ್ನೋದು ಸಂದೇಶ ಎಷ್ಟು ಮುಖ್ಯವೋ, ಇದರ ಚಿಂತನೆಯನ್ನು ಮಾಡದೇ ಹೋದರೆ, ಭಗವಂತ ಅನ್ನವನ್ನು ಕೊಟ್ಟು ರಕ್ಷಣೆ ಮಾಡುತ್ತಾ ಇದ್ದಾನೆ ಎನ್ನುವ ಚಿಂತನೆಯನ್ನು ಮಾಡದೇ ಹೋದರೆ ಜನ್ಮಾಂತರದಲ್ಲಿ ದಾರಿದ್ರ್ಯವನ್ನು ಅನುಭವಿಸಬೇಕಾಗ್ತದೆ, ಅವನಿಗೆ ಸುಗ್ರಾಸ ಭೋಜನ ಸಿಗದೇ ಹೋಗ್ತದೆ ಎನ್ನುವ ಎಚ್ಚರಿಕೆಯನ್ನು ಕೂಡ ಉಪನಿಷತ್ತು ನಮಗೆ ಕೊಡ್ತದೆ. ಇದೆಲ್ಲ ಚಿಂತನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ದಾಸರಾಯರು ಹೇಳುವಾಗಂತಾರೆ, ದೇಹಗಳ ಕೊಡುವವ ಅವರವರ ಆಹಾರವನ್ನು ಕೊಡದಿಹನೇ. ಕೊಟ್ಟೇ ಕೊಡ್ತಾನೆ. ಬರೀ ದೇವರ ಜೀವರನ್ನು ಸೃಷ್ಟಿ ಮಾಡಿ ಕಳಿಸಲ್ಲ. ಸೃಷ್ಟಿ ಮಾಡಿ ಕಳಿಸುವಾಗ ಅವರಿಗೆ ಬೇಕಾದ ಆಹಾರವನ್ನು ಕೂಡ ಅವರ ಹಿಂದೆ ಸೃಷ್ಟಿ ಮಾಡ್ತಾ ಇರ್ತಾನೆ. ಹೀಗೆ ಭಗವಂತನ ಸೃಷ್ಟಿ, ಅವನ ರಕ್ಷಣೆಯ ಕಾರ್ಯ, ಇದನ್ನು ನಾವು ನಿತ್ಯದಲ್ಲಿ ಉಪಾಸನೆ ಮಾಡಬೇಕು. ಹೀಗೆ ಸುಮನಸ ಮಹಿಪ ಮಹಿತ ಭಗವಂತ ಎಂಥವನು ಅಂದರೆ ಸುಮನಸ ಮಹಿತ. ಸುಮನಸರು ಅಂದರೆ ದೇವತೆಗಳು. ಸುಮನಸ್ಸು ಅವರಿಗೆ ಯಾವಾಗಲೂ ಕೆಟ್ಟ ಬುದ್ಧಿ ಅನ್ನೋದಿಲ್ಲ. ದೇವತೆಗಳು ಅಂದರೆ ನಿತ್ಯ ನಿರಂತರದಲ್ಲಿ ಭಗವಂತನನ್ನು ಉಪಾಸನೆ ಮಾಡಿ ಭಗವಂತನನ್ನು ಅಪರೋಕ್ಷೀಕರಿಸಿಕೊಂಡಿರತಕ್ಕಂತಹ ಜ್ಞಾನಿಗಳವರು. ಕಾರಣ, ಜ್ಞಾನಿಗಳ ಮನಸ್ಸು ಯಾವಾಗಲೂ ಸುಕೋಮಲ, ಸುಮನಸ ಅಂದರೆ ಸುಮನಸ್ಸು ಅಂದರೆ ಹೂ ಕೂಡ, ಹೂವಿನಂತೆ ಮನಸ್ಸುಳ್ಳವರು, ಮೃದುವಾದ ಮನಸ್ಸು, ಕೆಟ್ಟ ವಿಚಾರಗಳಿಲ್ಲದ ಮನಸ್ಸು ಅಂತಹವರು ಆ ದೇವತೆಗಳು. ಅವರು ಕೂಡ ಅವರಿಂದ ಭಗವಂತ ಈ ರೀತಿಯಾಗಿ ಉಪವಾಸ ಮಾಡಿಸಲ್ಪಡ್ತಾನೆ. ದೇವತೆಗಳು ಕೂಡ ಈ ಉಪಾಸನೆಯನ್ನು ನಿತ್ಯದಲ್ಲಿ ಮಾಡ್ತಾ ಇದ್ದಾರೆ. ಅವರು ಅಮೃತಪಾನ ಮಾಡಿದವರು, ಅವರಿಗೇನಿಲ್ಲ, ನಿತ್ಯ ಆಹಾರ ಬೇಕಾಗಿಲ್ಲ. ಆದರೂ ಕೂಡ ಭಗವಂತನ ಈ ಸೃಷ್ಟಿ, ಈ ಚೇತನರ ಸೃಷ್ಟಿ, ಆ ಚೇತನರಿಗೆ ಉಚಿತವಾದ ಆಹಾರದ ಸೃಷ್ಟಿ ಮಾಡುವ ಭಗವಂತನ ಈ ಅದ್ಭುತವಾದ ಕಾರ್ಯವನ್ನು ದೇವತೆಗಳು ಆಶ್ಚರ್ಯಪಟ್ಟು ಅನಂತ ಅನಂತ ಚೇತನರಿಗೆ ಅನಂತವಾದ ಈ ಅನ್ನವನ್ನು ಸೃಷ್ಟಿ ಮಾಡಿ ಅವರನ್ನು ಸಂತೈಸುವ ಭಗವಂತನ ಈ ವ್ಯಾಪಾರವನ್ನು ಕಂಡು ಮಹಿತ ಅವರಿಂದ ಪೂಜೆ ಮಾಡಿಸ್ ಪೂಜೆ ಮಾಡ್ತಾರಂತೆ. ಏನು ಅದ್ಭುತವಾದ ಕಾರ್ಯ ಇದು ಭಗವಂತನದು ಅಂತ ದೇವತೆಗಳು ಕೂಡ ಆಶ್ಚರ್ಯಪಟ್ಟು ಅವನನ್ನು ಪೂಜಿಸ್ತಾರಂತೆ. ಇಂತಹ ಮಂಗಲ ಚರಿತ ಭಗವಂತ, ದೇವತೆಗಳೆಂದೂ ಪೂಜಿಸಿಕೊಳ್ಳುವ ಚರಿತ್ರೆ ಉಳ್ಳವ. ಈ ಚರಿತ್ರೆಯನ್ನು ಚಿಂತನೆ ಮಾಡಿದಾಗ ಅವನು ಮಂಗಲ ಚರಿತ, ಹೀಗೆ ದೇವತೆಗಳಿಂದೂ ಪೂಜಿತನಾಗಿದ್ದಾನೆ, ಇಂತಹ ಸಚ್ಚರಿತ್ರ ಅವನು ಅಂತ ನಾವು ಚಿಂತನೆಯನ್ನು ಮಾಡಿದಾಗ ನಮಗೂ ಮಂಗಲವನ್ನು ಉಂಟು ಮಾಡ್ತಾನೆ. ಮಂಗಲ ಚರಿತ ನಮ್ಮನ್ನು ಮಂಗಲ ಚರಿತ್ರರನ್ನಾಗಿ ಮಾಡ್ತಾನೆ. ಅವನು ಮಂಗಲಚರಿತನಾಗಿ ನಮ್ಮಲ್ಲಿರತಕ್ಕಂತಹ ದೋಷಗಳನ್ನು ಕೂಡ ಕಳೆದು ನಮ್ಮನ್ನು ಮಂಗಲಚರಿತ್ರರನ್ನಾಗಿ ಭಗವಂತ ಮಾಡತಕ್ಕಂಥವನಾಗುತ್ತಾನೆ. ಸದ್ಗುಣಭರಿತ ಅನವರತ, ಅದರಿಂದ ಅನವರತ ಅಂತಾರೆ. ಇವನ ಈ ಸೃಷ್ಟಿಯ ಸಂರಕ್ಷಣೆಯ ಕಾರ್ಯ ಇದು ಅನವರತ. ಸದ್ಗುಣಭರಿತನಾಗಿರತಕ್ಕಂತಹ ಅನಂತ ಗುಣ ಪರಿಪೂರ್ಣನಾದ ಭಗವಂತ ಅನವರತ ಈ ಕೆಲಸಗಳನ್ನು ನಿರಂತರವಾಗಿ ಸೃಷ್ಟಿ, ಅವರ ಆಹಾರದ ಸೃಷ್ಟಿ, ಜೀವರ ಸೃಷ್ಟಿ, ಅವರ ಆಹಾರದ ಸೃಷ್ಟಿ, ಅನವರತ ಹೀಗೆ ಇದು ಕಾರ್ಯ ನಡೆದೇ ಇರ್ತದೆ, ಅದು ನಿಂತಿತು ಅಂತಿಲ್ಲ. ಯಾಕೆ? ಭಗವಂತ ಅಕ್ಷರ ಅಕ್ಷಿತಿ ಅವನು. ಹೀಗೆ ಭಗವಂತ ದೇವತೆಗಳಿಂದಲೂ ಕೂಡ ಉಪಾಸನೆ ಮಾಡಿಕೊಳ್ಳಲ್ಪಡ್ತಾನೆ.
ಇಂತಹ ಉಪಾಸನೆಯನ್ನು ಮಾಡಿದರೆ ಐಹಿಕ ಪಾರತ್ರಿಕ ಸುಖಪ್ರದ. ಐಹಿಕದಲ್ಲಿಯೂ ಕೂಡ ಎಂದಿಗೂ ಅವನ ಅನ್ನದ ಕೊರತೆ ಆಯಿತು ಅಂತಿಲ್ಲ, ಐಹಿಕವಾದ ಸುಖ. ಪಾರತ್ರಿಕ ಈ ದೇಹತ್ಯಾಗ ಆದ ನಂತರದಲ್ಲಿ ನರಕಾದಿಗಳಾಯಿತು ಅಂತಿಲ್ಲ ಅವನಿಗೆ, ನರಕ ಸು ದುಃಖ ಇಲ್ಲ. ಸ್ವರ್ಗಾದಿ ಸುಖಗಳನ್ನು ಕೊಟ್ಟು ಸ್ವರ್ಗದಲ್ಲಿ ಅಪಾರವಾಗಿರತಕ್ಕಂತಹ ಸುಖಭೋಗವನ್ನು ಕೊಡುತ್ತಾನೆ. ಈ ಚಿಂತನೆ ಮುಂದುವರೆದ ಹಾಗೆ ಭಗವಂತ ತನ್ನ ಅಪರೋಕ್ಷವನ್ನು ಕೊಟ್ಟು ನಿತ್ಯ ಶಾಶ್ವತ ಸುಖಪ್ರದವಾದ ಆ ಮೋಕ್ಷವನ್ನು ಕೊಟ್ಟು ಸಂತೈಸತಕ್ಕಂಥವನಾಗ್ತಾನೆ. ಹೀಗೆ ಐಹಿಕ ಸುಖ ಪಾರತ್ರಿಕ ಸುಖಗಳನ್ನು ಕೂಡ ಕೊಡತಕ್ಕಂಥವನಾಗ್ತಾನೆ. ಯಾರಿಗೆ ಸುಖವಾಗಿರಬೇಕು ಅಂತ ಇಚ್ಛೆ ಇದೆಯೋ, ಪ್ರತಿಯೊಬ್ಬ ಚೇತನನಿಗೆ ಇದೆ ಅಲ್ವ ಇಚ್ಛೆ ಮುಖ್ಯ. ಏನೇ ಪ್ರವೃತ್ತಿ ಮಾಡಿದರೂ ಕೂಡ, ಏನೇ ವ್ಯಾಪಾರಗಳನ್ನು ಮಾಡಿದರೂ ಕೂಡ, ಯಾವುದೇ ವ್ಯವಹಾರಗಳನ್ನು ಮಾಡಿದರೂ ಕೂಡ ಮುಖ್ಯ ಉದ್ದೇಶ ಏನು? ನಾನು ಸುಖವಾಗಿರಬೇಕು. ಆದರೆ ಸುಖವಾಗಿರಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅನ್ನುವ ಸರಿಯಾದ ಮಾರ್ಗ ಗೊತ್ತಿಲ್ಲ. ಏನೇನೋ ಮಾಡ್ತಾರೆ, ಏನೇನೋ ಮಾಡಿ ಕೈ ಸುಟ್ಟುಕೊತಾರೆ, ಲಾಸ್ ಆಗ್ತದೆ, ಮತ್ತೆ ದುಃಖ, ಮತ್ತೆ ದಾರಿದ್ರ್ಯ, ಮತ್ತೆ ಏನೋ ಯಾವುದರಿಂದ ಸುಖ ಆದೀತು, ಅದರಿಂದ ಸುಖ ಆದೀತು, ಇದರಿಂದ ಸುಖ ಆದೀತು, ನಾನಾ ನಮೂನಿ ಪ್ರಯತ್ನಗಳನ್ನು ಚೇತನರು ಮಾಡ್ತಾ ಇರ್ತಾರೆ. ಸುಖ ಸಿಕ್ಕಿತು ಅಂತಿಲ್ಲ. ಅದಕ್ಕೋಸ್ಕರವಾಗಿ ಆ ಉಪನಿಷತ್ತು ಹೇಳುವ ಸಂದೇಶವನ್ನು ದಾಸರಾಯರು ಹೇಳ್ತಾರೆ, ನಿನಗೆ ಸುಖ ಐಹಿಕದಲ್ಲಿಯೂ ಸುಖ ಪಾರತ್ರಿಕದಲ್ಲಿಯೂ ಸುಖವಾಗಿ ಇರಬೇಕಾದರೆ ನೀನು ಭಗವಂತ ಈ ರೀತಿಯಾಗಿ ಆಹಾರವನ್ನು ಕೊಟ್ಟು ಸಂತೈಸ್ತಾನೆ ಅಂತ ಚಿಂತನೆ ಮಾಡು. ಇದು ನಿನಗೆ ಶಾಶ್ವತ ಸುಖವನ್ನು ಕೊಡಲಿಕ್ಕೆ ಬೇಕಾಗಿರತಕ್ಕಂತಹ ಉಪಾಸನೆ ಅನ್ನುವುದನ್ನು ನಮಗೆ ತಿಳಿಸ್ತಾರೆ. ಬರೀ ಐಹಿಕದಲ್ಲಿ ಸುಖ ಮಾತ್ರ ಅಲ್ಲ, ಐಹಿಕದಲ್ಲಿ ಸುಖ ಈ ಪ್ರಯತ್ನ ವ್ಯಾಪಾರ ವ್ಯವಹಾರಗಳಿಂದ ಐಹಿಕವಾದ ಸುಖ ದೊರೆತರೆ ದೊರೆಯಬಹುದು, ಆದರೆ ಪಾರತ್ರಿಕ ಸುಖ ಅಂತೂ ಅದರಲ್ಲಿ ಇಲ್ಲ. ಐಹಿಕ ಸುಖವೂ ಕೂಡ ನೀನು ಸಂಪಾದನೆ ಮಾಡಿ ಬೇಕಾದಷ್ಟು ಸಂಪಾದನೆ ಮಾಡಿದರೆ ನಾನು ಸುಖವಾಗಿರಬಹುದು ಅಂತ ದುಡ್ಡು ಸಂಪಾದನೆ ಮಾಡಿದೆ. ದುಡ್ಡು ಸಂಪಾದನೆಗಾಗಿ ಹರಗ ಹಗಲು ರಾತ್ರಿ ತಾನು ದುಡ್ದ, ಅಪಾರ ದುಡ್ಡು ಸಂಪಾದನೆ ಮಾಡಬೇಕು, ದುಡ್ಡು ಸಂಪಾದನೆ ಮಾಡಿ ನಾನು ಸುಖವಾಗಿರಬೇಕು ಪ್ರಯತ್ನ ಮಾಡಿದ. ಪ್ರಯತ್ನ ಮಾಡಿ ಅಪಾರ ದುಡ್ಡು ಸಂಪಾದನೆ ಮಾಡಿದ. ಶ್ರಮ, ಹಗಲು ರಾತ್ರಿ ನಿದ್ದೆಗೆಟ್ಟು ತಾನು ಕೆಲಸ ಮಾಡಿದ್ದಾದ್ರಿಂದಾಗಿ ದೈಹಿಕವಾಗಿ ಶ್ರಮ, ದೈಹಿಕವಾದ ಶ್ರಮ ಶ್ರಮದಿಂದ ಬೇಕಾದಷ್ಟು ತನ್ನ ಫಲ ಸಿಗದೆ ಹೋದಾಗ ಅವನಿಗೆ ಮನಸ್ಸು ಉದ್ವಿಗ್ನ ಆಗ್ತದೆ. ಟೆನ್ಷನ್, ಟೆನ್ಷನ್ನಿಂದ ಬಿ ಪಿ ಶುರುವಾಯಿತು. ಬಿ ಪಿ ಹೆಚ್ಚಾಗಿ ಅವನಿಗೆ ಶುಗರ್ ಶುರುವಾಯಿತು. ಆಗ ಇದ್ದ ಪದಾರ್ಥ ದುಡ್ಡು ಡಾಕ್ಟ್ರಂದ ನೀನೇನು ತಿನ್ನಬಾರ್ದು, ಬೆಳಗ್ಗೆ ಒಂದು ರೊಟ್ಟಿ, ಮಧ್ಯಾಹ್ನ ಒಂದು ರೊಟ್ಟಿ, ರಾತ್ರಿ ಒಂದು ರೊಟ್ಟಿ, ಹೆಚ್ಚು ತಿನ್ನಂಗಿಲ್ಲ, ಬೇಕಾದ್ರೆ ಸುಖವಾಗಿರ್ಬೇಕು ತಿಂದು ಉಂಡು ಅಂತ ಅವನು ಸಂಪಾದನೆ ಮಾಡಿದರೆ ಆ ದುಡ್ಡು ಸಂಪಾದನೆ ಮಾಡುವ ಹೊತ್ತಿಗೆ ಅವನಿಗೆ ತಿನ್ನುವ ಭಾಗ್ಯವೇ ಇಲ್ಲ, ಕಸ್ಕೊಂಡರೆ ಅವರು. ಯಾಕೆ? ದೇವರ ಚಿಂತನೆಯೇ ಇಲ್ಲ, ದೇವರು ಕೊಡ್ತಾನೆ ಅನ್ನುವ ಚಿಂತನೆಯೇ ಇಲ್ಲ. ದೇವರನ್ನೇ ಮರೆತು ತಾನು ಸಂಪಾದನೆ, ದುಡ್ಡಿನಿಂದ ಸುಖ ಆಗ್ತದೆ ಅಂತ ಭಾವಿಸಿದ.
ಅನಂತ ಗುಣಪೂರ್ಣನಾಗಿರತಕ್ಕಂತಹ ಭಗವಂತ ಅಂತಾರೆ. ಸದ್ಗುಣಭರಿತನನವರತ, ಇಂತಹ ಸದ್ಗುಣ ಸಂಪನ್ನನಾದ ಆನಂದಪೂರ್ಣನಾದ ಭಗವಂತ ಅವನನ್ನು ಸ್ಮರಣೆ ಮಾಡಿದಾಗ ನನಗೆ ಆನಂದ ಆದಿತ್ತು ಅಂತ ತಿಳ್ಕೊಳ್ಳೇ ಇಲ್ಲ. ನನ್ನ ಸಂಪಾದನೆಯಿಂದ, ನನ್ನ ದುಡ್ಡಿನಿಂದ ನನ್ನ ಸುಖ ಆದಿತ್ತು ಅಂತ ಅವನು ಭಾವಿಸಿದ. ಸುಖ ಇಲ್ಲ. ಅದರಿಂದ ಈ ಸುಖ ಯಾವುದರಲ್ಲೂ ಇಲ್ಲ. ದುಡ್ಡು ಜಡ, ಅದರಿಂದ ಏನು ಸುಖ? ಅದರಲ್ಲೇ ಸುಖ ಇಲ್ಲ, ನಮಗೇನು ಸುಖ ಕೊಡ್ತದೆ? ಕಾರಣ, ಸುಖ ಕೊಡಬೇಕಾದರೆ ಅವನಲ್ಲಿ ಸುಖ ಉಂಟು. ಅವನು ಸುಖದ ನಿಧಿ, ಸುಖದ ಕಡಲು, ಆನಂದಪೂರ್ಣ ಅವನು. ಅವನನ್ನು ನಾವು ಹೀಗೆ ಉಪಾಸನೆ ಮಾಡಿದರೆ ಆಗ ಭಗವಂತ ನಮಗೆ ಸುಖಪ್ರದನಾಗುತ್ತಾನೆ. ಐಹಿಕ ಪಾರತ್ರಿಕ ಸುಖಗಳನ್ನು ಕೊಟ್ಟು ರಕ್ಷಣೆ ಮಾಡ್ತಾನೆ. ಅದರಿಂದ ನಿನಗೆ ಸುಖ ಬೇಕಾದರೆ ಬೃಹದಾರಣ್ಯಕ ಉಪನಿಷತ್ತು ಹೇಳಿದಂತೆ ಈ ಉಪಾಸನೆಯನ್ನು ನೀನು ಮಾಡಬೇಕೇ ಹೊರತು ಇದನ್ನು ಬಿಟ್ಟು ಯಾವುದೇ ಉಪಾಸನೆಯನ್ನು ಮಾಡಿದರೂ ಕೂಡ ನಿನಗೆ ಸುಖ ದೊರೆಯಲ್ಲ ಅನ್ನತಕ್ಕಂತಹ ಎಚ್ಚರಿಕೆಯ ಸಂದೇಶವನ್ನು ದಾಸರಾಯರು ನಮಗೆ ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ. ದೇಹಗಳ ಕೊಡುಬಬ ಅವರವರ ಆಹಾರವನ್ನು ಕೊಡ ಕೊಡದಿಹನೇ ಸುಮನಸ ಮಹಿತ ಮಂಗಲ ಚರಿತ ಸದ್ಗುಣ ಭರಿತ ನನವರತ ಐಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವ ಅಮೃತವ ರುಹಿಣ ಮೊದಲಾದವರಿಗುಣಿಸಿದ ಮುರಿದ ನಹಿತರನ ಅಂತ ನಮಗೆ ದಾಸರಾಯರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ದೇವರನ್ನು ಮರೆತು ನಾವು ಯಾವುದೇ ವ್ಯವಹಾರ ವ್ಯಾಪಾರಗಳನ್ನು ಮಾಡಿದರೂ ಕೂಡ ಸುಖ ಆಯಿತು ಅಂತಿಲ್ಲ. ದೇವರ ಎಚ್ಚರ ಇಟ್ಟುಕೊಂಡು ಜೀವನ ಮಾಡಬೇಕಾದದ್ದು. ಭಗವಂತ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಅನ್ನುವ ಎಚ್ಚರ ಇಟ್ಟುಕೊಳ್ರಿ ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.